ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ವಿಜಯ್ ಕುಮಾರ್ ಅಂತ. ಇವರು ಗುಡಿಬಂಡೆ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿದ್ದಾರೆ. ಇವರಿಗೆ ತಾಲೂಕು ಮಟ್ಟದ ಅತ್ಯುತ್ತಮ ರೈತ ಅಂತ ಪ್ರಶಸ್ತಿ ಸಿಕ್ಕಿದೆ ಇವತ್ತು. ಸೊ ಇವರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್, ಇವಾಗ ನಿಮ್ದೊಂದು ಚಿಕ್ಕ ಕಿರು ಪರಿಚಯ ನಮ್ಮ ಬೇರೆ ರೈತ ಬಾಂಧವರಿಗೋಸ್ಕರ ಮಾಡಿಕೊಡಿ ಅಂತ ಕೇಳ್ಕೊತೀನಿ ಸರ್.
ನಮ್ಮ ರೈತರ ಅಂದರೆ ಇವಾಗ ಏನಾಗೋಗಿದೆ ಅಂದರೆ ಎಲ್ಲ ಫರ್ಟಿಲೈಸರ್ಸು ಅದು ಇದು ಇದು ಮಾಡಿಕೊಂಡು ಎಲ್ಲ ಒಂಥರ ಲೇಟೆಸ್ಟಾಗಿ ಇದು ಮಾಡ್ತವ್ರೆ. ನಾವು ಹೇಳೋದಂದರೆ ಮೊದಲಿನ ಥರ ನ್ಯಾಚುರಲ್ ಆರ್ಗಾನಿಕ್ ಫಾರಮ್ ಥರ ಇದು ಮಾಡಿಕೊಂಡು ಆದಷ್ಟು ಫರ್ಟಿಲೈಸರ್ಸು ಇವೆಲ್ಲ ಕಮ್ಮಿ ಮಾಡಿ ನ್ಯಾಚುರಲ್ ಆರ್ಗಾನಿಕ್ ಫಾರಮ್ ಕೊಡಬೇಕು ಅಂತೇಳಿ ಇದು ಮಾಡ್ತಾಯಿದ್ದೀವಿ
ಸರ್, ಎಷ್ಟು ಜಮೀನಿದೆ ನಿಮ್ಮದು, ಯಾವ್ದು ಹಳ್ಳಿ ಅಂತ ಸ್ವಲ್ಪ?
ಮೇಡಮ್. ಗುಡಿಬಂಡೆ ತಾಲೂಕು ಬೀಚ್ಗಾನಹಳ್ಳಿ ವಿಲೇಜು.
ಹ್ಞೂ
ನಮ್ಮದು 6 ಎಕರೆ ಜಮೀನಿದೆ, ಬೋರಿದೆ, ಬಾಳೆ ತೋಟ, ಕುರಿ, ಮೇಕೆ, ಹಸು, ನಾಟಿ ಹಸು ಎಲ್ಲ, ಹಳ್ಳಿಕಾರ ಹಸು ಎಲ್ಲ ಸಾಕೊಂಡಿದ್ದೀವಿ, ಕೋಳಿ ಎಲ್ಲ ಇದೆ
ಹ್ಞೂ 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 ಯಾವ್ಯಾವ ತಳಿ ಬಳಸ್ತಿದ್ದೀರಾ ಸರ್?
ಮೇಡಮ್. ನಾಟಿ ಹಸು ಬಂದು ಹಳ್ಳಿಕಾರು, ಸೀಮೆ ಹಸು 4 ಇದ್ದಾವೆ, HF ಇದೆ, ಜರ್ಸಿನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಕುರಿ ಮಾಮೂಲು ನಾಟಿ ಕುರಿ, ಮೇಕೆ ನಾಟಿ ಮೇಕೆ ಇದೆ, ಕೋಳಿ ಮೇಡಮ್ ನಾಟಿ ಕೋಳಿ.
ಹ್ಞೂ ಅಂದರೆ ನೀವು ಸಮಗ್ರ ಕೃಷಿ ಮಾಡ್ತಿದ್ದೀರಾ?
ಹೌದು, ಸಮಗ್ರ ಕೃಷಿ ಮೇಡಮ್.
ಅದರಲ್ಲಿ ಹೈನುಗಾರಿಕೆ, ಕುರಿ ಸಾಕಾಣಿಕೆ ಮತ್ತು ಇನ್ನು ಏನೆಲ್ಲ ಇದೆ ಅಂತ?
ಕುರಿ, ಮೇಕೆ, ಎಮ್ಮೆ, ಹಸು ಎಲ್ಲ ಇದೆ ಮೇಡಮ್.
ಎಮ್ಮೆ, ಇಷ್ಟನ್ನೆಲ್ಲ ಬಳಸಿ. ಇದು ರೇಷ್ಮೆ ಕೃಷಿ ಏನಾನ ಮಾಡ್ತಿದ್ದೀರಾ ಸರ್?
ರೇಷ್ಮೆ ಕೃಷಿನೂ ಇದೆ ಮೇಡಮ್, ಅದು ಇದೆ, ಅದು ಇದೆ, ತೆಂಗು ಇದೆ, ಬನಾನ ಇದೆ, ಮತ್ತು ಇದು ತರಕಾರಿ ಬೆಳಿತೀವಿ.
ಅದನ್ನು ಹಾಕ್ಕೊಂಡಿದ್ದೀರಾ? ಹ್ಞೂ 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 ನೀರಾವರಿ ಯಾವ ಥರ ಸರ್ ಈಗ ತೋಟಗಾರಿಕಾ ಬೆಳೆಗೆ, ನಾರ್ಮಲ್ ಬೆಳೆಗೆ ಇದೆ?
ಇವಾಗ ನೀರು ಚೆನ್ನಾಗಿದೆ ಮೇಡಮ್, ನೀರೇನು ಪರವಾಗಿಲ್ಲ.
ಅಂದರೆ ಕೋಲಾರ, ಚಿಕ್ಕಬಳ್ಳಾಪುರ ನೀರಿಲ್ಲ ಅನ್ನೋದು ಒಂದಿತ್ತು.
ಮೊದಲು ಆ ಥರ ಇತ್ತು, ಇಲ್ಲ ಮೇಡಮ್, ಇವಾಗ ಚೆನ್ನಾಗೂ ಇದೆ, ಎಲ್ಲ ಕಡೆಯೂ ನೀರು ಒಳ್ಳೆ ಅವಕಾಶ ಇದೆ, ನೀರಿಗೇನು ಕೊರತೆ ಇಲ್ಲ ಮೇಡಮ್, ಎಲ್ಲ ಚೆನ್ನಾಗಿದೆ
ಹಾಂ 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 ನೀರಿಗೇನು ಕೊರತೆ ಇಲ್ಲ ಸರ್. ಈಗ ನಿಮಗೆ ಹೊಸ ಹೊಸ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಬೇಕಂದರೆ ನೀವು ಎಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ತೀರಾ, ಯಾರು ಹೇಳ್ತಾರೆ?
ಮೇಡಮ್. ಇವಾಗ ಹೊಸ ಹೊಸದಂದರೆ ಇಲ್ಲಿ GKVKಗೆ ನಾವು ವರ್ಷ ವರ್ಷ ಬರ್ತೀವಿ.
ಹಾಂ,
ಈ ಇಷ್ಟು ವರ್ಷಗಳಿಗಿನ್ನ ಈ ವರ್ಷ ಒಂದು ಸ್ವಲ್ಪ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಇದು ಮಾಡವ್ರೆ. ಇನ್ನು ಇಲ್ಲಿ ಬಂದಾಗ ತಿಳ್ಕೊತೀವಿ ಮೇಡಮ್. ಇನ್ನು ಅಂಗಡಿಗಳಲ್ಲಿ ಮಾಮೂಲಿಯಾಗಿ ಲೋಕಲ್ ಇದು ಮಾಡಿದಾಗ ಏನು ಬಂದಿದೆ ಪೈಪ್ಗಳು ಅವು ಇವು ಹೊಸ ಚಿಮ್ಟರ್ಸು ಇವೇನು ಬಂದಿದ್ದಾವೋ ಅಲ್ಲಿ ತಗೊತೀವಿ.
ತಿಳ್ಕೊತೀರ. ಹ್ಞೂ ಹ್ಞೂ
ಇನ್ನು ಬೇರೆ ಏನಾದರೂ ಈ ಹೊಸ ಕೃಷಿ ತಂತ್ರಜ್ಞಾನಗಳು ಇವು ಬೇಕಾಗಿದ್ದರೆ ಇಲ್ಲಿ ಬಂದಾಗ ತಿಳ್ಕೊತೀವಿ ಮೇಡಮ್.
ಸರ್, ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ? ಸಾವಯವ ಕೃಷಿ
ಸಾವಯವ ಕೃಷಿ ಇವಾಗ ಅದು ಬೆಳೆಸ್ಕೋಬೇಕು ಮೇಡಮ್. ಸಾವಯವ ಕೃಷಿ ಬೆಳೆಸ್ಕೊಂಡ್ರೆ ನಮ್ಮ ಮುಂದಿನ ಪೀಳಿಗೆಗೆ ಜನಗಳಿಗೆ ನಾವು ಒಳ್ಳೇದು.
ಒಳ್ಳೆಯದು ಅಂದರೆ
ಇಲ್ಲ ಇವಾಗ ಇದೇ ಥರ ಫರ್ಟಿಲೈಸರ್ ಬಳಸಿದೇವೆ ಅಂದರೆ ಎಲ್ಲ ಹಾಸ್ಪಿಟಲ್ಗೆ ಇದು ಮಾಡಬೇಕಾಗುತ್ತೆ
ಅದು ಒಂದು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಜನ. ಏನಂದ್ರೆ ಹೊಸದಾಗಿ ಸಾವಯವ ಕೃಷಿ ಮಾಡಿದ್ರೆ ಕಮ್ಮಿ ದುಡ್ಡು, ಬೇಗ ದುಡ್ಡು ಬರಲ್ಲ ಅಂತ ಅಂತಾರೆ.
ಮೇಡಮ್. ಇವಾಗ ಒಂದು ಹೇಳ್ತೀನಿ, ಕಮ್ಮಿ ಬೇಗ ಬೆಳೆದ್ಬಿಟ್ಟು ಬೇಗ ಹೋಗ್ಬಿಡೋದು ಹೆಂಗಿರ್ತದೆ, ನಿಧಾನಕ್ಕೆ ಬೆಳೆದು ನಿಧಾನಕ್ಕೆ ಇರೋದು ಹೆಂಗಿರ್ತದೆ ಹೇಳಿ.
ಹ್ಮ್
ಸಾವಯವ ಕೃಷಿ ಹಾಸ್ಪಿಟ್ಲ್ಗೆ ಹೋಗೋಗಿ ಹಾಸ್ಪಿಟ್ಲಿಗೆ ಬೇಗ ಇದು ಮಾಡಲ್ಲ, ಒಳ್ಳೆ ನಿಧಾನವಾಗಿ ಚೆನ್ನಾಗಿರ್ತದೆ.
ಹ್ಞೂ.
ಇವಾಗ ಇವು ನಾವು ಈಡ್ಲಿಂಗ್ ಚೆನ್ನಾಗಿ ಬರಬೇಕು, ಬ್ರೀಡಿಂಗ್ ಮಾಡಬೇಕು, ಎಲ್ಲ ಮಾರಿಬಿಡ್ಬೇಕು ಅಂತಿದ್ರೆ ಅಷ್ಟೇ ಬೇಗ ಹಾಸ್ಪಿಟ್ಲು ಸೇರ್ತೀವಿ ಮೇಡಮ್.
ಹಾಂ ಸರ್. ಸರ್, ಇವಾಗ ಹೊಸದಾಗಿ ರೈತರು ಹೊಸದಾಗಿ ಏನೋ ಬೆಳೆ ಮಾಡಬೇಕು ಅನ್ನೋ ಯುವ ಪೀಳಿಗೆಗೆ ನೀವು ಏನಂತ ಸಲಹೆ ಕೊಡ್ತೀರಾ?
ಮಾಡ್ಬೇಕು ಮೇಡಮ್. ಎಲ್ಲರೂ ಈ ಥರ ಬೆಂಗಳೂರು ಅದು ಇದು ಅಂದ್ಕೊಂಡಿದ್ರೆ ಹೊಸ್ದಾಗಿ ವ್ಯವಸಾಯನೂ ಮಾಡಬೇಕು, ಮತ್ತೊಂದು ಮಾಡಬೇಕು, ಇದು ಮಾಡಬೇಕು ಮೇಡಮ್.
ಹ್ಞೂ ಹ್ಞೂ. ಅವರಿಗೆಲ್ಲ ಈಗ ನೀವು ಸ್ಫೂರ್ತಿಯಾಗಿರ್ತೀರಲ್ಲ ಸರ್, ಈ ವಿಡಿಯೋ ಎಷ್ಟೋ ಜನ ನೋಡ್ತಿರ್ತಾರೆ, ಹಾಗಾಗಿ ಅವ್ರಿಗೆ ಒಂದೆರಡು ಟಿಪ್ ಪಾಯಿಂಟ್ಸ್, ಅವ್ರ ಕೃಷಿಗೆ ಬಂದರೆ ಹೆಂಗಿರುತ್ತೆ, ಯಾಕೆ ಬರಬೇಕು ಅನ್ನೋದ್ರ ಬಗ್ಗೆ.
ಹೌದು ಮೇಡಮ್, ನೋಡಿ ಮಾಡಲಿ ಮೇಡಮ್, ಚೆನ್ನಾಗಿಲ್ಲ ಮೇಡಮ್. ಇವಾಗ ಖುಷಿ ಅಂದರೆ ಇವಾಗ ಎಲ್ಲರೂ ಎಲ್ಲ ಈ ಕಡೆ ಇದು ಟೌನ್ ಕಡೆನೇ ಸೇರ್ಕೊಬಿಟ್ರೆ ಖುಷಿ ಅನ್ನೋದು ಏನಾಗೋಗ್ತಾ ಇದೆ ಅಂದರೆ, ಯಾರು ಖುಷಿ ಅಂದ್ರೇ ಭಯ ಪಡೋ ಥರ ಆಗೋಗಿದೆ ಮೇಡಮ್. ಖುಷಿ ಅಂದ್ರೇ ಭಯ ಪಡೋತಾ ಇದ್ದಾರೆ. ಆ ಥರ ಭಯ ಪಡೋದೇನಿಲ್ಲ, ಎಲ್ಲ ಮಾಡಿದ್ರೆ ಚೆನ್ನಾಗಿದೆ. ಮಾಡೋ ಇದು ಸಾಮರ್ಥ್ಯ ಇರಬೇಕಷ್ಟೇ, ಮಾಡ್ಬೋದು ಮೇಡಮ್.
ಸರ್, ನೀವು ಹೇಳಿದ್ರಿ ವರ್ಷ ವರ್ಷ ಬರ್ತಿದ್ದೆ ಕೃಷಿ ಮೇಳಕ್ಕೆ, ಹೊಸ ತಂತ್ರಜ್ಞಾನ ತಿಳ್ಕೊಂಡು ಹೋಗ್ತಿದ್ದೆ ಅಂತ. ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಸರ್?
ಮೇಡಮ್, ನಾನು ಸುಮಾರು ಒಂದು 7 ವರ್ಷದಿಂದ ಬರ್ತಾಯಿದ್ದೀನಿ ಮೇಡಮ್, 7-8 ವರ್ಷದಿಂದ ಬರ್ತಾಯಿದ್ದೀನಿ
ಹಾಂ. ಏನು ಬದಲಾವಣೆ ಅನ್ನಿಸ್ತು ಸರ್ ಈ ವರ್ಷದ ಕೃಷಿ ಮೇಳಕ್ಕೂ?
ಮೇಡಮ್. ಇಷ್ಟು ವರ್ಷ ಕೃಷಿ ಮೇಳಕ್ಕಂದರೆ ಎಲ್ಲ ಹಳ್ಳಿ ಕಡೆಯಿಂದ ಬರ್ತಾಯಿದ್ರು, ಇದು ಮಾಡ್ಕೊತಾಯಿದ್ರು. ಈ ಸತಿ ಹಳ್ಳಿ ಕಡೆ ಜನಕ್ಕಿಂತನೂ ಸಿಟಿಯವರೇ ಜಾಸ್ತಿ ಬಂದು ಇದು ಮಾಡೋರು ಮೇಡಮ್. ಇಲ್ಲಿ ಹಳ್ಳಿಯವ್ರಿಗಿಂತ ಸಿಟಿಯವರೇ ಜಾಸ್ತಿ
ಅಂದರೆ ಮುಂದಿನ ವರ್ಷ ಇನ್ನೇನಾದರೂ ನಾವು ಎಕ್ಸ್ಟ್ರಾ ಇನ್ನೇನನ್ನ ಮಾಡಬಹುದಾ, ಲೋಪದೋಷಗಳೇನನ್ನ ಇದ್ದರೆ ಈ ಸಲ ಮುಂದಿನ ಸಲ ಸರಿ ಮಾಡ್ಕೋಬೋದು ಅನ್ನೋಂಥದ್ದು?
ಮೇಡಮ್. ಈ ಸತಿ ಲೋಪ ದೋಷಗಳಂದರೆ ಎಲ್ಲ ಚೆನ್ನಾಗೇ ಇದೆ ಮೇಡಮ್.
ಹ್ಞೂ
ಈ ಸತಿ ಎಲ್ಲ ಚೆನ್ನಾಗಿದೆ.
ಹ್ಞೂ.
ಲೋಪದೋಷಗಳು ನಾವೇನು ಓಡಾಡೋಕೆ ಹೋಗಲಿಲ್ಲ, ಇಲ್ಲೇ ಒಂದು ಸ್ವಲ್ಪ ಜಾಸ್ತಿ ಇದು ಟೈಮ್ ಸ್ಪೆಂಡ್ ಮಾಡಿದ್ವಲ್ಲ, ಅದಕ್ಕೆ ಆಚೆ ಓಡಾಡಲಿಲ್ಲ ಮೇಡಮ್ ಈ ಸತಿ.
ಹಾಂ ಹ್ಞೂ. ಹಾಂ ಹಾಂ ಸರ್.
ಪ್ರತಿ ಸತಿ ಆಚೆ ಇರ್ತಾಯಿದ್ವಿ
ಸರ್, ನಿಮಗೆ ಏನು ಸ್ಫೂರ್ತಿಯಾಗಿ ನೀವು ಕೃಷಿಗೆ ತೊಡಗಿಸ್ಕೊಂಡ್ರಿ ಅಂತ, ನಿಮಗೆ ಏನು ಇನ್ಸ್ಪೈರ್ ಮಾಡ್ತು?
ಮೇಡಮ್. ನಮಗೆ ಮೊದಲಿಂದನೂ ನಮ್ಮ ತಾತನ ಕಾಲದಿಂದನೂ ಖುಷಿನೇ ಇದು ಮಾಡ್ಕೊಂಬಂದಿದ್ವಿ. ನಮ್ಗೊಂಥರ ಅದು ಬಿಟ್ಟರೆ ಬೇರೆದು ಏನೂ ಇದಾಗಲ್ಲ, ಅದಕ್ಕೆ ನಾವು ಖುಷಿನೇ ಮಾಡ್ಕೊತಾ ಇದ್ದೀವಿ ಮೇಡಮ್.
ಸರ್, ಮನೆಯಲ್ಲಿ ಎಷ್ಟು ಜನ ಇದ್ದೀರಾ? ಎಲ್ಲರದ್ದು ಸಪೋರ್ಟ್ ಇದ್ದು ಮಾಡ್ತಿದ್ದೀರಾ?
ಹೌದು ಮೇಡಮ್, ಮನೆ ಎಲ್ಲರದ್ದು ಸಪೋರ್ಟ್ ಇದ್ದೇ ಮಾಡ್ತಿದ್ದೀವಿ.
ಹ್ಞೂ. ಹಾಂ ಸರ್, ನೀವು ಅಂದರೆ ಈಗ ತಾಲೂಕು ಮಟ್ಟದ ಪ್ರಶಸ್ತಿ ತಗೊಂಡಿದ್ದು ನಿಮ್ಮ ಟೈಮನ್ನು ಫ್ರೀ ಮಾಡ್ಕೊಂಡು ಬಂದು ನಮಗೆ ನಿಮ್ಮ ಕಿರು ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ನಮ್ಮ UASB studio ಕಡೆಯಿಂದ, ಕಾಲೇಜ್ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಮತ್ತೆ ನಿಮಗೆ ಪ್ರಶಸ್ತಿ ತಗೊತಿದ್ದೀರಾ ಅನ್ನೋದಕ್ಕೆ ಅಭಿನಂದನೆಗಳು ಕೂಡ ಸರ್.
Thanks thanks.
ಧನ್ಯವಾದಗಳು ಸರ್.